Sir, power ಬಗ್ಗೆ ಮಾತಾಡೋಂಗೆ ಇಲ್ಲ. ಒಂದು ಫ್ಯಾನ್ ಬೇಸ್ ಹಂಗಿದೆ ಸರ್. ಡಿ ಬಾಸ್ ಫ್ಯಾನ್ಗಳಾಗ್ಲಿ, ನಮ್ ಸುದೀಪ್ ಸರ್ ಫ್ಯಾನ್ಗಳಾಗ್ಲಿ, ನಮ್ ಕನ್ನಡ ಇಂಡಸ್ಟ್ರಿ ಫ್ಯಾನ್ಗಳೇ ತುಂಬಾ ಸ್ಟ್ರಾಂಗ್ ಆಗಿ ನಿಲ್ತಾರೆ. ಅಂಡ್ ಇಡೀ ಇಂಡಿಯಾನಲ್ಲಿ ನಮ್ ಕರ್ನಾಟಕದವರು, ನಮ್ ಕನ್ನಡ ಫ್ಯಾನ್ಸ್ ಮಾಡೋ ಸದ್ದು ಯಾರು ಮಾಡೋದಿಲ್ಲ. ಒಂದ್ ದೊಡ್ಡ ಬಾಲಿವುಡ್ ಸಿನಿಮಾ ರಿಲೀಸ್ ಆದ್ರೂ ಇಲ್ಲಾಗೋ ಸೌಂಡು ಎಲ್ಲೂ ಆಗೋದಿಲ್ಲ.
ಇಲ್ಲಿಂದಲೇ ಸ್ಟಾರ್ಟ್.
ಅಂತ ಜನರು ಇದ್ದಾರೆ ನಮ್ಮಲ್ಲಿ. ಅದ್ರ ಮಧ್ಯದಲ್ಲಿ ಇಂಥವ್ರು ಇದ್ದಾರೆ. ಸೊ ಈ ಕೆಲವ್ರನ್ನ ಇಟ್ಕೊಂಡು ನಮ್ಮ ಇಂಡಸ್ಟ್ರಿನ ಕೆಟ್ಟದಾಗಿ ನೋಡಬೇಡಿ ಅನ್ನೋದು ರಿಕ್ವೆಸ್ಟ್ ಅಷ್ಟೇ. ಎಲ್ರೂ ಒಂದೇ ತರ ಇರಲ್ಲ, ಅಥವಾ ಎಲ್ಲರೂ ತಪ್ಪು ಮಾಡಿರೋದಿಲ್ಲ. ಎಲ್ಲ ಒಂದ್ ತಪ್ಪುಗಳಾಗಿರುತ್ತೆ. ತಪ್ಪುಗಳಾದಾಗ ಡೈರೆಕ್ಟ್ ಆಗಿ ಕ್ವಶನ್ಗಳು ಕೇಳಿದ್ರೆ ಡೈರೆಕ್ಟ್ ಆಗಿ ಆನ್ಸರ್ಗಳು ಸಿಗತ್ತೆ. ಫೇಕ್ ಆಗಿ ಕ್ವಶನ್ಗಳು ಕೇಳಿದಾಗ ಬೇರೆ ರೀತಿ ಆನ್ಸರ್ಗಳು ಸಿಗತ್ತೆ. ಸೊ ಎಲ್ಲ ಚೆನ್ನಾಗಿದೆ. ನಮ್ಮ ಒಂದು ಇಂಡಸ್ಟ್ರಿನ ನಾವೇ ಹಾಳು ಮಾಡೋದು ಬೇಡ. ಕೆಟ್ಟ ಕೆಟ್ಟದಾಗ ಕಮೆಂಟ್ಗಳು ಮಾಡ್ಕೊಂಡು, ಕೆಟ್ಟದಾಗ ಪೋರ್ಟ್ರೇ ಮಾಡ್ಕೊಂಡು, ಇಡೀ ದೇಶದಲ್ಲಿ ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಿಂಗೆ ಅಂತ ಬರ್ತಾ ಇದೆ ಸೌಂಡು.
ಹೌದೌದು.
ಅದು ಬೇಡ ಸರ್. ತುಂಬಾ ಜನ ಇದ್ದಾರೆ ಕನ್ನಡ ಇಂಡಸ್ಟ್ರಿನಲ್ಲಿ. ನನ್ನಂತ ಸಣ್ಣ ಸಣ್ಣವರಿಂದ ಹಿಡಿದು ದೊಡ್ಡ ದೊಡ್ಡವರವರೆಗೂ ಇದ್ದಾರೆ. ಅವರೆಲ್ಲ ಮಾಡಿರೋ ಸಾಧನೆಗಳಿದೆ. ಅದೆಲ್ಲದಕ್ಕೂ ಯಾವುದೋ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಲ್ಲ, ದೊಡ್ಡ ಇನ್ಸಿಡೆಂಟೇ ಅದು. ಬಟ್ ಕ್ಲಾರಿಟಿ ಸಿಗೋವರೆಗೂ ಕೆಟ್ಟದಾಗಿ ಮಾತಾಡೋದು ಬೇಡ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ.
Okay bro.
Update ಬೇರೆ ಮೂವಿ ಬಗ್ಗೆ ಏನಾದ್ರು?
ಸರ್, ಡೆವಿಲ್ ಬಂದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅನೌನ್ಸ್ ಆಗತ್ತೆ, ಅಂದ್ರೆ ತುಂಬಾ ದೊಡ್ಡ ಮೂವಿ ಅದು. ಇನ್ನು ಮಿಕ್ಕಿದ ಮೂರು ಮೂವೀಸು ನಡೀತಾ ಇದೆ. ಇದೊಂದು ಪಾಸ್ ಆಗಿದೆ. ಇದು ಆದಷ್ಟು ಬೇಗ ಸ್ಟಾರ್ಟ್ ಆಗಲಿ ಅಂತ ಒಂದು ರಿಕ್ವೆಸ್ಟ್.
ಫ್ಯಾನ್ಸ್ ಇನ್ನೊಂದು ರಿಕ್ವೆಸ್ಟ್ ಇದೆ, ಸುದೀಪ್ ಸರ್ ಜೊತೆ ಯಾವಾಗ ಮಾಡ್ತೀರಾ?
ಅದೇ ಬಹಳ ಬೇಗ ಒಂದು ನ್ಯೂಸ್ ಇದೆ,
ಓಕೆ.
ಜೋರಾಗಿ ಅನೌನ್ಸ್ ಆಗತ್ತೆ. ಎಲ್ಲ ಸುದೀಪ್ ಸರ್ ಫ್ಯಾನ್ಸ್ಗೂ ಖುಷಿ ಆಗತ್ತೆ, ನನಗೂ ಖುಷಿ ಆಗತ್ತೆ, ನಿಮ್ಮೆಲ್ಲರಿಗೂ ಖುಷಿ ಆಗತ್ತೆ.